ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರತಕ್ಕಂತಹ ನಮ್ಮ ಜಿಮ್ಮಿನ ಮಾಲೀಕರಾದಂತಹ ಸಂದೀಪ್ ರವರೇ ಹಾಗೂ ಸದಸ್ಯರಾದ ಜಮ್ಶಿದ್ ಖಾನ್ ಅವರೇ, ಸಂತೋಷ್ ಅವರೇ ಹಾಗೂ ವಿವೇಕ್ ಅವರೇ, ನಿಮಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ವಿಷಯ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಅಂದರೆ ಮಿಸ್ಟರ್, ನಾನು ಈ ಒಂದು ಅಸೋಸಿಯೇಷನ್ನ ಕಾರ್ಯದರ್ಶಿ ಆಗಿದ್ದೀನಿ, ಪ್ರಸಾದ ಮೀನ್ ಅಂತ. ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯ ಬಗ್ಗೆ ಅಂದರೆ ಮಿಸ್ಟರ್ ಕರ್ನಾಟಕ ಮತ್ತು ಮಿಸ್ಟರ್ ಚಿಕ್ಕಮಗಳೂರು ಹಾಗೂ ಮಿಸ್ಟರ್ ಮಾರುತಿ, ಈ ಮೂರು ವಿಭಾಗದಲ್ಲಿ ಈ ಒಂದು ಸ್ಪರ್ಧೆಯನ್ನು ನಮ್ಮ ಮಾರುತಿ ಮಲ್ಟಿ ಜಿಮ್ನ ವತಿಯಿಂದ ನಡೆಸ್ತಾ ಇದ್ದೀವಿ. ನಮ್ಮ ಮಾರುತಿ ಮಲ್ಟಿ ಜಿಮ್ ಸ್ಥಾಪನೆಯಾಗಿ ಸುಮಾರು 25 ವರ್ಷ ತುಂಬಿದ್ದು, ಇದರ ಸ್ಥಾಪನೆಯನ್ನು ಶ್ರೀಯುತ ವೇಣುಗೋಪಾಲ್ರವರು ಮಾಡಿರುತ್ತಾರೆ. ತದನಂತರ ಕಾರಣಾಂತರಗಳಿಂದ ಮಾನಸ ಸಂದೀಪ್ ರವರು ಅದನ್ನ ಅವರ ಮಾಲೀಕತ್ವದಲ್ಲಿ ಮುಂದುವರಿಸ್ತಿರ್ತಾರೆ. ಓಕೆ, ಈಗಾಗಲೇ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯನ್ನು ಯಶಸ್ವಿಯಾಗಿ ನಡೆಸಿದ್ದು, ಇದೀಗ 25 ವರ್ಷ ಪೂರೈಸಿ ಇದರ ಬೆಳ್ಳಿ ಹಬ್ಬವನ್ನು ಆಚರಿಸುವ ಅಂಗವಾಗಿ ದಿನಾಂಕ 2-11-2025ರ ಭಾನುವಾರದಂದು ನಗರದ ಕುವೆಂಪು ಕಲಾಮಂದಿರ, ಚಿಕ್ಕಮಗಳೂರು ಇಲ್ಲಿ ಬೆಳಿಗ್ಗೆ 11 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸಂಜೆ ಮಿಸ್ಟರ್ ಕರ್ನಾಟಕ, ಮಿಸ್ಟರ್ ಚಿಕ್ಕಮಗಳೂರು, ಮಿಸ್ಟರ್ ಮಾರುತಿ ದೇಹದಾರ್ಢ್ಯ ಸ್ಪರ್ಧೆಯನ್ನ ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನಿಂದ ಬಾಡಿ ಬಿಲ್ಡರ್ಸ್ ಉತ್ತಮ ಕರ್ನಾಟಕ ಮತ್ತು ಫಿಟ್ನೆಸ್ ಅಸೋಸಿಯೇಷನ್ ರವರು ಆಗಮಿಸಿ ತೀರ್ಪುಗಾರರಾಗಿ ದೃಢೀಕರಣ ಪತ್ರವನ್ನು ಅಸೋಸಿಯೇಷನ್ ವತಿಯಿಂದ ವಿತರಿಸಲಾಗುತ್ತದೆ ಎಂದು ಮಾರುತಿ ಮಲ್ಟಿ ಜಿಮ್ನ ಮಾಲೀಕರಾದಂತಹ ಮಾನಸ ಸಂದೀಪ್ ರವರು ಪತ್ರಿಕಾಗೋಷ್ಠಿಯಲ್ಲಿಗೆ ತಿಳಿಸಲು ಬಯಸಿರುತ್ತಾರೆ. ಹಾಗೆ ಸ್ಪರ್ಧೆ ವಿಜೇತರಿಗೆ ಮಾರುತಿ ಮಲ್ಟಿ ಜಿಮ್ ವತಿಯಿಂದ ಈ ಕೆಳಕಂಡಂತೆ ನಗದು ಬಹುಮಾನ ಹಾಗೂ ಪಾರಿತೋಷಕವನ್ನು ವಿತರಿಸಲಾಗುತ್ತದೆ. ಮಿಸ್ಟರ್ ಕರ್ನಾಟಕ ರೂಪಾಯಿ ಪ್ರಥಮ ಬಹುಮಾನ 30,000, ಹಾಗೆ ಮೋಸ್ಟ್ ಮಸ್ಕ್ಯುಲರ್ ರೂಪಾಯಿ 15,000 ರೂಪಾಯಿ, ಬೆಸ್ಟ್ ಪೋಸರ್ ರೂಪಾಯಿ 15,000 ರೂಪಾಯಿ, ಮಿಸ್ಟರ್ ಚಿಕ್ಕಮಗಳೂರು ರೂಪಾಯಿ 15,000, ಮೋಸ್ಟ್ ಮಸ್ಕ್ಯುಲರ್ ರೂಪಾಯಿ 10,000 ರೂಪಾಯಿ, ಮೋಸ್ಟ್ ವಿನ್ನರ್ ರೂಪಾಯಿ 5,000, ರೂಪಾಯಿ 4,000, ರೂಪಾಯಿ 2,000, ರೂಪಾಯಿ 2,000, ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಿ ನಗದು ಬಹುಮಾನವನ್ನು ವಿತರಿಸಲಾಗುತ್ತದೆ.
ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಮಾನಸ ಸಂದೀಪ್, ಉಪಾಧ್ಯಕ್ಷರಾಗಿ ಜಮ್ಶಿದ್ ಖಾನ್, ಕಾರ್ಯದರ್ಶಿಗಳಾಗಿ ಪ್ರಸಾದ್ ಅಮೀನ್, ವಿವೇಕ್, ಸದಸ್ಯರು ಇಕ್ಬಾಲ್ ಅಹಮದ್, ಸಂತೋಷ್ ಇವರುಗಳು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ ಎಂದು ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ತಿಳಿಸಲು ಇಚ್ಛಿಸ್ತಾ ಇದ್ದೇನೆ.
Isiri Today, voice of democracy.